ಯಾವಾಗ ನೀವು ನಟ್ಟು ಬೋಲ್ಟು ಟೈಟ್ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಆವಾಗಲೇ ಗೊತ್ತಿತ್ತು ಇದೇನೋ ಒಂದು ಮಾಡ್ತಾರೆ ಅಂತ. ನಟ್ಟು ಬೋಲ್ಟು ಟೈಟಿನ ಕತೆಗೆ ಯಾರು ವಿರೋಧ ವ್ಯಕ್ತಪಡಿಸಿದ್ರೋ, ಚಿತ್ರನಟ ಸುದೀಪ್ ಹೇಗೆ ವಿರೋಧ ವ್ಯಕ್ತಪಡಿಸಿದ್ರೋ ಅದರ ಅನುಗುಣವಾಗಿ ಇವತ್ತು ನಟ್ಟು ಬೋಲ್ಟು ಟೈಟ್ ಮಾಡಿ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ನೋಟಿಸ್ ಕೊಡಿಸಿ ಕ್ಲೋಸ್ ಮಾಡಿಸಿದ್ದಾರೆ. ನಟ್ಟು ಬೋಲ್ಟು ಟೈಟ್ ಮಾಡಿದ್ದಾರೆ ಇವತ್ತು. ಆ ನಟ್ಟು ಬೋಲ್ಟು ಟೈಟ್ ಮಾಡಿರುವ ವಿಷಯ ಇವತ್ತು ಎಲ್ಲರ ಮುಂದೆ ಬಂದಿದೆ. ನಟ್ಟು ಬೋಲ್ಟು ಟೈಟ್ ಮಾಡೋದಂದ್ರೆ ಇದೆ ಅಂತ ಕರ್ನಾಟಕದ ಜನತೆಗೆ ಇವತ್ತು Ramanagara ದ ತಹಶೀಲ್ದಾರ್ ಮುಖಾಂತರ ಬಿಗ್ ಬಾಸ್ ಮನೆಗೆ ಬೀಗ ಹಾಕ್ಸಿದ್ದಾರೆ. ಸೊ ನಟ್ಟು ಬೋಲ್ಟು ವಿಚಾರದಲ್ಲಿ ಮಾತಾಡಿದ ಸುದೀಪ್ ಅವರು ಬಲಿಪಶು ಆಗಿದ್ದಾರೆ, ಜೆ ಡಿ ಎಸ್ ನ ಜಮೀನ್ದಾರು ಬಲಿಪಶು ಆಗಿದ್ದಾರೆ. ಯಾರ್ಯಾರಿಗೂ ಮೆಸೇಜ್ ಕೊಡಬೇಕಾಗಿತ್ತು ಅದನ್ನ ಮೆಸೇಜ್ ಅನ್ನ ಕಾಂಗ್ರೆಸ್ ಸರ್ಕಾರ ಇವತ್ತು ಕೊಟ್ಟಿದೆ. ನಮಸ್ಕಾರ ಎಲ್ಲರಿಗೂ. ಬಿಗ್ ಬಾಸ್ ಸೀಸನ್ ಟ್ವೆಲ್ ಅನ್ನ ಇವತ್ತು ಏಕಾಏಕಿಯಾಗಿ ತಹಶೀಲ್ದಾರ್ ಅವ್ರು ಬಂದು ಬಿಗ್ ಬಾಸ್ ಸ್ಟುಡಿಯೋ ಅನ್ನ, ಆಲದ ಮರದ ಹತ್ರ ಇರ್ತಕ್ಕಂಥ ಸ್ಟುಡಿಯೋ ಅನ್ನ ಕ್ಲೋಸ್ ಮಾಡಿದ್ದಾರೆ. ಕ್ಲೋಸ್ ಮಾಡಿ ಮಾಲಿನ್ಯ ನಿಯಂತ್ರಣದ ನಿಯಮಗಳನ್ನು, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಲಿಮಿಟ್ಸನ್ನು ಅಥವಾ ಪ್ರಾವಿಷನ್ಸನ್ನು ಇಲ್ಲಿ ಮಾಡಿಲ್ಲ ಅಂತ ಹೇಳಿ ಕ್ಲೋಸ್ ಮಾಡಿದ್ದಾರೆ. ಸೊ it's it's ಇದ್ರ ಬಗ್ಗೆ ಹೇಳಬೇಕು ಅಂದರೆ ಇಟ್ಸ್ ಒಂದು ಪೊಲಿಟಿಕಲ್ ಡ್ರಿವನ್ ಅಜೆಂಡಾ ಇದು. It's highly political driven. ಯಾಕೆ ಅಂದರೆ ಲಾಸ್ಟ್ ಇಯರು ಇದೇ ಥರ ಒಂದು ಹುಲಿ ಉಗುರಿನ ಕೇಸ್ಗೆ ಪೊಲೀಸ್ ಎಂಟರ್ ಆಗಿ ಆ ಕೇಸ್ ಏನಾಗಿದೆ ನಿಮ್ಗೆ ಗೊತ್ತಿದೆ. ಸೊ ಬಿಗ್ ಬಾಸ್ ಟ್ವೆಲ್ ಸೀಸನ್ಗೆ ಇನ್ನೇನೊಂದು ವಾರ ಆಗಿತ್ತು ಅಷ್ಟೇ, ಒಂದು ಟೆನ್ ಡೇಸ್ ಆಗಿರ್ಬೋದು, ಬಂದು ಇದನ್ನ ಕ್ಲೋಸ್ ಮಾಡ್ತಾ ಇರೋದು. Basically it's a Congress political vendetta. Congress ಅವರು ಯಾರೋ ಒಬ್ಬರನ್ನ ಗುರಿಪಡಿಸ್ಕೊಂಡು ಆ ಜಾಗದ ಓನರ್ ಯಾರಿಗೆ ಹತ್ರ ಆಗಿದ್ದಾರೆ, ಆ ಜಾಗದ ಓನರು ಯಾವ ಪಕ್ಷದಿಂದ ಕಾರ್ಪೊರೇಟರ್ ಆಗಿದ್ದಾರೆ, ಆ ಜಾಗದ ಓನರು ಯಾವ ಯೂನಿಯನ್ ಮಿನಿಸ್ಟರ್ಗೆ ತುಂಬ ಹತ್ರವಾಗಿದ್ದಾರೆ, ಯಾವ ಜೆ ಡಿ ಎಸ್ ಬೆಲ್ಟಲ್ಲಿ ಇರ್ತಕ್ಕಂಥ ಈ ಒಂದು ಸ್ಟುಡಿಯೋಗೆ ನೋಟಿಸನ್ನು ಕೊಟ್ಟಿದ್ದಾರೆ. So I and I with full conviction and with full lot of hosh and josh, it's a political statement by the state government. ಈ ಸ್ಟೇಟ್ ಗೌರ್ಮೆಂಟ್ ಅವರು ಆನ್ ಪರ್ಪಸ್ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆಯೋ ಹಾಗೆ ಸುದೀಪ್ ಅವರು ಬಿ ಜೆ ಪಿಗೆ two thousand twenty three May ಅಲ್ಲಿ ಎಲೆಕ್ಷನ್ಗೆ ಕ್ಯಾಂಪೇನ್ ಮಾಡಿದರು. ಎರಡನೇದಾಗಿ ಈ ಜಾಗ ಏನಿದೆ, ಬಿಗ್ ಬಾಸ್ ಮನೆ ಏನಿದೆ, this is part of a ಒಂದು ಜೆ ಡಿ ಎಸ್ ಫ್ಯಾಮಿಲಿಯಿಂದ ಗುರುತಿಸ್ಕೊಂಡಿರ್ತಕ್ಕಂಥ ಜೆ ಡಿ ಎಸ್ ಪಾರ್ಟಿಯ ಸಿಂಬಲ್ ಅಲ್ಲಿ ಗೆದ್ದಿರ್ತಕ್ಕಂಥ ಒಬ್ಬರ ವ್ಯಕ್ತಿಯ ಜಾಗ ಆಗಿರುತ್ತೆ.
ಇದನ್ನ ಗುರಿಯಾಗಿಟ್ಕೊಂಡು number two of Karnataka right now in politics ಒಂದು ಗೇಮನ್ನು ಪ್ಲೇ ಮಾಡಿ ಇದನ್ನ ಹೇಗಾದರೂ ಮಾಡಿ ಮಾಡಬೇಕು ಅಂತ ಒಂದು ಕ್ಲೋಸ್ ಮಾಡಿದ್ದಾರೆ. ವೆರಿ ಶೇಮ್ಫುಲ್. ಒಂದು ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಗೆ ತಲೆ ಬಗ್ಸುವ ಕೆಲಸ ಇದು. ಒಂದು ಕರ್ನಾಟಕ ಸ್ಟೇಟ್ ಗೌರ್ಮೆಂಟಲ್ಲಿ ಇಂಡಸ್ಟ್ರೀಸ್ ಆಗಿರ್ಬೋದು, ಟಿ ವಿ ಪ್ರೊಡಕ್ಷನ್ ಹೌಸ್ ಆಗಿರ್ಬೋದು, ಫ್ಯಾಕ್ಟ್ರೀಸ್ ಆಗಿರ್ಬೋದು ಕ್ಲೋಸ್ ಆಗ್ತಾ ಇರೋದನ್ನ ನೀವು ನೋಡಿದ್ದೀರಾ. ಸೊ ಅದರ ಅನುಗುಣವಾಗಿ ಯಾವ ಎಷ್ಟೋ ಫ್ಯಾಕ್ಟ್ರಿಗಳು ಪೂನಾ ಸಿ ಎ ಆಗಿರ್ಬೋದು, ಯಾವುದೋ ಒಂದು ಪುಣೆಗೆ ಹೋಗ್ತೀವಿ, ಒಂದು ವೈಟ್ ಫೀಲ್ಡಲ್ಲಿ ಇಲ್ಲ ಅಂತ ಹೇಳಿದಾಗ ಉಪಮುಖ್ಯಮಂತ್ರಿಗಳು ಹೇಗೆ ಹೆದರ್ಸೋದು ನೋಡಿದ್ದೀರಾ. ಸೊ ಅದೇ ಚಾಲಿಯನ್ನ ಕಾಂಗ್ರೆಸ್ ಅವರು ಒಂದು ಪ್ರೊಡಕ್ಷನ್ ಹೌಸ್ಗೆ ಇವತ್ತು ಕ್ಷುಲ್ಲಕ ಕಾರಣ ಕೊಟ್ಟು ಮಾಲಿನ್ಯ ನಿಯಂತ್ರಣದ ಒಂದು ಪರವಾನಗಿ ಇಲ್ಲ ನಿಮ್ಮ ಹತ್ರ, ಒಂದು ಸಿವೇಜ್ ವಾಟರ್ ಟ್ರೀಟ್ಮೆಂಟ್ ಇಲ್ಲ ಅಂತ ಒಂದು ನೋಟಿಸನ್ನು ಕೊಟ್ಟಿದ್ದಾರೆ. ಸಿವೇಜ್ ವಾಟರ್ ಟ್ರೀಟ್ಮೆಂಟ್ ಇಲ್ಲ ಅಂತ ಹೇಳಿ ಅನೇಕ ಅಪಾರ್ಟ್ಮೆಂಟ್ಗೆ, ನಾನು ಬಿಲ್ಡರ್ ಆದ್ರಿಂದ ನನಗೆ ಗೊತ್ತಿದೆ, you can install within thirty days. ಅವ್ರು ನೋಟಿಸ್ ಕೊಟ್ಟ ಮೂವತ್ತು ದಿನಗಳಲ್ಲಿ ನಾನು ಕಂಪ್ಲೈಂಟ್ ಆಗಿದ್ದೇನೆ, ನಾನು ಸಿವೇಜ್ ವಾಟರ್ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೋದು. ಸೊ ಹೀಗಿರ್ಬೇಕಾದ್ರೆ it is only an arm twisting act by the government of Karnataka, only to send a message to Delhi, to one of the union minister of Karnataka. And ಆ ಭಾಗದಲ್ಲಿ, ಆ Ramanagara ಜಿಲ್ಲೆಯಲ್ಲಿ ತುಂಬ ಪ್ರಭಾವಿ ಆಗಿರ್ತಕ್ಕಂಥ ವ್ಯಕ್ತಿ, ಮಾಜಿ ಮುಖ್ಯಮಂತ್ರಿಯವರಿಗೆ ಒಂದು ಮೆಸೇಜ್ ಕೊಡಲಿಕ್ಕೆ ಒಂದು ಈ ಸಂದೇಶವನ್ನು, ಟಾರ್ಗೆಟೆಡ್ ಅಟ್ಯಾಕನ್ನು ಮಾಡಿದ್ದಾರೆ. ಎರಡು ವಿಷಯ, it might be both Sudeep and as well as it might be well as a J D S owned land. So this is the reason pollution control board is just a weapon. So ಇದು ಕಾಂಗ್ರೆಸ್ಸಿನ ಅಹಂಕಾರ, ದುರಹಂಕಾರ ಮತ್ತು ವೆಂಡೇಟಾ ಪಾಲಿಟಿಕ್ಸ್, ಇದು ನಿಲ್ಬೇಕು. ಇದೇ ಥರ ಪ್ರತಿ ವರ್ಷನೂ ಒಂದು ಏನಾದರೂ ಒಂದು ತೊಂದರೆ ಮಾಡ್ತಾ ಇದ್ದಾರೆ. So I I request, this is a political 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 vendetta by the state government. Congress ಸರ್ಕಾರ ಕರ್ನಾಟಕದ ಇಂಡಸ್ಟ್ರೀಸ್ಗಳಿಗೆ, ಹೊರ ಇರೋ ಇಂಡಸ್ಟ್ರೀಸ್ಗಳಿಗೆ, ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಪ್ರೊಡಕ್ಷನ್ ಹೌಸಸ್ ಆಗಿರ್ಬೋದು, ಅಥವಾ ಸಾಫ್ಟ್ವೇರ್ ಕಂಪ್ನಿ ಆಗಿರ್ಬೋದು, ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿ ಆಗಿರ್ಬೋದು, ಅವರಿಗೆ ಕೊಡ್ತಕ್ಕಂಥ ಸಂದೇಶ ಇದು. ಇದು is a very negative message. ನಮ್ಮ ರೋಡ್ಗಳು ಸರಿ ಇಲ್ಲದೆ ಇರ್ಬೋದು, ಬಟ್ ಆದರೆ ರೂಲ್ಸ್ ಮಾತ್ರ ಕರೆಕ್ಟಾಗಿರಬೇಕು. ನಮಗೆ ಕರೆಂಟ್ ಬರದೇ ಇರ್ಬೋದು, ರೂಲ್ಸ್ ಮಾತ್ರ ಕರೆಕ್ಟಾಗಿರಬೇಕು. ಸೊ ಗೌರ್ಮೆಂಟಿನ ಈ ನೀತಿಗಳಿದೆಯಲ್ಲ, ನಮ್ಮ ರೂಲ್ಸ್ ಕರೆಕ್ಟಾಗಿರಬೇಕು, ಆಮೇಲೆ ಅವೆಲ್ಲ ಕೊಡ್ತೀವಿ ಅನ್ನೋದಿದೆಯಲ್ಲ, ಹೀಗೆ ಮಾಡ್ಕೊಂಡು ಹೋಗ್ತಾ ಇದ್ರೆ ಕರ್ನಾಟಕದಿಂದ ಅನೇಕ ಇಂಡಸ್ಟ್ರೀಸು, ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ಆಗಿರ್ಬೋದು, ಪ್ರೊಡಕ್ಷನ್ ಹೌಸ್ ಆಗಿರ್ಬೋದು, ಮಾಯ ಆಗತ್ತೆ. ಬಿಗ್ ಬಾಸ್ ಅಂತ ನಾನು ಇವತ್ತು ಸ್ಪರ್ಧಿಯಾಗಿ ಮಾತಾಡ್ತಾ ಇಲ್ಲ, ಹಳೆ ಸ್ಪರ್ಧಿಯಾಗಿ ಮಾತಾಡ್ತಾ ಇಲ್ಲ, ಅಥವಾ ನಾನು ಬಿ ಜೆ ಪಿ ಸಿಂಪತೈಸರ್ ಅಂತ ಮಾತಾಡ್ತಾ ಇಲ್ಲ. This is pure common sense, and the common sense says this is a political vendetta by the Congress government to target Bigg Boss, that is Sudeep, and the uh, landowner who is a J D S guy. This is the whole summary. This is uh, they have closed down today. Bigg Boss shooting anna.
ನಿಲ್ಲಿಸಿದ್ದಾರೆ, ತಹಶೀಲ್ದಾರ್ ಅವರು ಬೀಗ ಹಾಕಿದ್ದಾರೆ. ಇದನ್ನ ಖಂಡಿಸಬೇಕು from entertainment industry point of view. ಯಾವಾಗ ನೀವು ನಟ್ಟು ಬೋಲ್ಟು ಟೈಟ್ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಆವಾಗಲೇ ಗೊತ್ತಿತ್ತು ಇದೇನೋ ಒಂದು ಮಾಡ್ತಾರೆ ಅಂತ. ನಟ್ಟು ಬೋಲ್ಟು ಟೈಟ್ ಮಾಡಿದ್ದಾರೆ ಇವತ್ತು. ಆ ನಟ್ಟು ಬೋಲ್ಟು ಟೈಟ್ ಮಾಡಿರುವ ವಿಷಯ ಇವತ್ತು ಎಲ್ಲರ ಮುಂದೆ ಬಂದಿದೆ. ನಟ್ಟು ಬೋಲ್ಟು ಟೈಟ್ ಮಾಡೋದಂದ್ರೆ ಇದೆ ಅಂತ ಕರ್ನಾಟಕದ ಜನತೆಗೆ ಇವತ್ತು Ramanagara ದ ತಹಶೀಲ್ದಾರ್ ಮುಖಾಂತರ ಬಿಗ್ ಬಾಸ್ ಮನೆಗೆ ಬೀಗ ಹಾಕ್ಸಿದ್ದಾರೆ. ನಟ್ಟು ಬೋಲ್ಟು ಟೈಟಿನ ಕತೆಗೆ ಯಾರು ವಿರೋಧ ವ್ಯಕ್ತಪಡಿಸಿದ್ರು, ಚಿತ್ರನಟ ಸುದೀಪ್ ಹೇಗೆ ವಿರೋಧ ವ್ಯಕ್ತಪಡಿಸಿದ್ರು, ಅದರ ಅನುಗುಣವಾಗಿ ಇವತ್ತು ನಟ್ಟು ಬೋಲ್ಟು ಟೈಟ್ ಮಾಡಿ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ನೋಟಿಸ್ ಕೊಡಿಸಿ ಕ್ಲೋಸ್ ಮಾಡಿಸಿದ್ದಾರೆ. Pure political vendetta by the Congress government, pure political vendetta. ಇದನ್ನ ನಾವೆಲ್ಲ ಖಂಡಿಸಬೇಕು both from industry point of view. ಇದೇ ತರ ಇನ್ನೊಂದು ಕಾಂತಾರ ಫಿಲ್ಮ್ ಬಗ್ಗೆನೂ ರಿಲೀಸ್ ಮಾಡ್ಬೇಕಾದ್ರೆ ಟೂ ಹಂಡ್ರೆಡ್ ರುಪೀಸ್ ಕ್ಯಾಪ್ ಅಂತಂದ್ರು. ಹಿಂದುತ್ವದ ಪಿಕ್ಚರ್ ಆಗಿದ್ದ, ದೈವದ ಪಿಕ್ಚರ್ ಆಗಿದ್ದನ್ನ ಹೇಗಾರು ಮಾಡು ತಡಿಬೇಕು ಅಂತ ಹೇಳಿ ಒಂದು ಟೂ ಹಂಡ್ರೆಡ್ ರುಪೀಸ್ ಕ್ಯಾಪ್ ತಂದು ಹೈಕೋರ್ಟ್ವರೆಗೂ ಹೋಯ್ತು. ಅದು ಹೈಕೋರ್ಟಲ್ಲಿ ಸ್ಟೇ ಇದೆ. But this is anti industry, anti Hinduism, and this is a pure targeted message by the Karnataka government for Sudeep, the host of Bigg Boss twelve, a champion of Bigg Boss, uh, and entire Karnataka love ಮಾಡುವ ಶೋ. ಬಿಗ್ ಬಾಸ್ ಅನ್ನ ಎಷ್ಟು ಮೆಚ್ಕೊಂಡಿದ್ದಾರೋ ಸುದೀಪ್ ಅವರ ನಿರೂಪಣೆನೂ ಅಷ್ಟೇ ಮೆಚ್ಕೊಂಡಿದ್ದಾರೆ. ಅದರ ಪ್ರತಿಫಲ, ನಟ್ಟು ಬೋಲ್ಟಿನ ಪ್ರತಿಫಲ ಯಾರು ಹೇಳಿದ್ರೋ ಅವರು ಇವತ್ತು ಮಾಡಿ ತೋರಿಸಿದ್ದಾರೆ. And they have showed red tapism existing Karnataka. Nut ಬೋಲ್ಟಿನ ವಿಚಾರ ಇವತ್ತು ಸ್ಪಷ್ಟವಾಗಿ ಗೊತ್ತಾಗಿದೆ ಹೇಗೆ ಬಿಗ್ ಬಾಸ್ ಅನ್ನ ಮುಚ್ಚಿದ್ದಾರೆ ಅಂತ. ಈ ವಿಷಯ ನಿಮ್ಗೆ ನಾನು ಹೇಳಬೇಕಾಗಿತ್ತು. I think government has got an upper hand till we go to the court and get this stay vacated and get a direction till the Bigg Boss team goes to the High Court, get a direction from the High Court to remove this stay. I think this a very very bad precedent. ಈ ಥರ ಆಗಬಾರ್ದಾಗಿತ್ತು. ಇದೊಂದು ಮೆಸೇಜ್ ಹೋಗ್ತಾ ಇದೆ ಕಾರ್ಪೊರೇಟ್ ವರ್ಲ್ಡ್ಗೆ, ಪ್ರೊಡಕ್ಷನ್ ಹೌಸ್ಗಳಿಗೆ, ಇಂಡಸ್ಟ್ರೀಸ್ಗೆ, ಸಾಫ್ಟ್ವೇರ್ ಕಂಪ್ನಿಗಳಿಗೆ, that the government can stoop to any level to make their things happen. So nut bolt ವಿಚಾರದಲ್ಲಿ ಮಾತಾಡಿದ ಸುದೀಪ್ ಅವರು ಬಲಿಪಶುವಾಗಿದ್ದಾರೆ, ನಟ್ ಜೆ ಡಿ ಎಸ್ನ ಜಮೀನ್ದಾರು ಬಲಿಪಶು ಆಗಿದ್ದಾರೆ. ಯಾರ್ಯಾರಿಗೂ ಮೆಸೇಜ್ ಕೊಡಬೇಕಾಗಿತ್ತು ಅದನ್ನ ಮೆಸೇಜನ್ನು ಕಾಂಗ್ರೆಸ್ ಸರ್ಕಾರ ಇವತ್ತು ಕೊಟ್ಟಿದೆ. ಇಷ್ಟು ಮಾತು ಹೇಳಿ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ವಂದೇ ಮಾತರಂ.